ವರದಿಗಾರರು ನಿಂಗಣ್ಣ ಜಡಿ ವಡಗೇರಾ, ಸಣ್ಣಕೆರೆಗೆ ತಡೆಗೋಡೆ ನಿರ್ಮಾಣಕ್ಕೆ ಆಗ್ರಹ. ವಡಗೇರಾ, ಚಿಂಚೋಳಿ ತಾಲೂಕಿನ ಸೊಲೆಪೇಟ್ ಗ್ರಾಮದಿಂದ ಕಬ್ಬು ತುಂಬಿಕೊಂಡು ತುಮಕೂರು ಕೋರ್ ಗ್ರೀನ್ ಸಕ್ಕರೆ ಕಾರ್ಖಾನೆಗೆ ಬರುತ್ತಿದ್ದ ಲಾರಿಯೊಂದು ತಡರಾತ್ರಿ ವಡಗೇರಾ ಪಟ್ಟಣದ ಕೆರೆಯು ಹತ್ತಿರ ಕಂದಕಕ್ಕೆ ಉರುಳಿ ಬಿದ್ದಿದ್ದು, ಲಾರಿಯ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ಘಟನೆಗೆ ಪ್ರಮುಖ ಕಾರಣ ಕೆರೆಯ ಕೆಳ ಮತ್ತು ಮೆಲಭಾಗದ ರಸ್ತೆಯ ಅಕ್ಕಪಕ್ಕ ತಡೆಗೋಡೆ ಇಲ್ಲದಿರುವ ಕಾರಣ, ಯಾವುದಾದರೂ ದೊಡ್ಡದಾದ ಗಾಡಿಗಳು ಎದುರಿಗೆ ಬಂದರೆ ಸಾಕು, ವಾಹನ ಚಾಲಕರು ಸ್ವಲ್ಪ ಗಾಡಿಗಳನ್ನು ರಸ್ತೆಯ ಪಕ್ಕಕ್ಕೆ ತಿರುವಿಕೊಂಡರೆ ಕಂದಕಕ್ಕೆ ಬೀಳುವುದು ಪಕ್ಕ. ಹಲವಾರು ವಾಹನಗಳು ಉರುಳಿ ಬಿದ್ದ ಎಷ್ಟೋ ಜೀವ ಬಲಿ ಹಾಗಿದ್ದು ಮತ್ತು ಕೈಕಾಲುಗಳನ್ನು ಮುರಿದುಕೊಂಡ ಉದಾಹರಣೆಗಳಿವೆ. ಕೂಡಲೇ ಅಧಿಕಾರಿಗಳು ಕೆರೆಯ ಕೆಳಭಾಗದ ರಸ್ತೆಗೆ ಕಲ್ಲು ಮರಂ ಹಾಕಿ ದುರಸ್ತಿಗೊಳಿಸಿ ಕೆರೆಯ ಅಕ್ಕಪಕ್ಕ ಕಬ್ಬಿಣದ ಸಲಾಕೆಗಳನ್ನು ಅಳವಡಿಸುವಂತೆ ಪಟ್ಟಣದ ಮುಖಂಡರಾದ ಸೂಗಪ್ಪ ಸಾಹುಕಾರ ಅಮೆಂಗಿ, ಉಸ್ಮನ್ ಭಾಷಾ ತಡಿಬಿಡಿ ಆಗ್ರಹಿಸಿದ್ದಾರೆ.